ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ರೀ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಕೂಡ ಚೆನ್ನಾಗಿರತ್ತೆ ಅನ್ಕೋತೀವಿ ರೀ. ನಾವು ಕೂಡ ಚೆನ್ನಾಗಿದ್ದೀವಿ ನೋಡ್ರಿ. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನಮ್ಮ ಪೂರ್ತಿ ವೀಡಿಯೋನ ಕಂಟಿನ್ಯೂ ಆಗಿ ನೋಡಿರಿ. ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. ನಾವು 10 ನಿಮಿಷದಲ್ಲಿ ಮನೆಯೊಳಗನ್ನ ಯಾವ ರೀತಿ ಪಾನಿಪುರಿ ರೆಡಿ ಮಾಡ್ಕೊಳ್ಳೋದಂತ, ಹೀಗೂ ಮಾಡ್ಕೋಬೋದು ರೀ ಪಾನಿಪುರಿ. ಅದನ್ನು ಯಾವ ರೀತಿ ಮಾಡೋದಂತ ನೋಡೋಣ ಬರ್ರಿ. ತುಂಬಾ ಟೇಸ್ಟಿಯಾಗಿರೋ ಪಾನಿಪುರಿ ನಾವು ಕೆಲವೇ 10 ನಿಮಿಷದೊಳಗನ ಮಾಡ್ಕೋಬೋದು ನೋಡಿರಿ. ಸೂಪರಾಗಿರೋ ಪಾನಿಪುರಿ ನೋಡಿದ್ರೇ ಇವಾಗಲೇ ತಿನ್ಬೇಕು ಅನ್ನುವಂಗೆ ಅಷ್ಟೊಂದು ಚೆನ್ನಾಗಿ ಸೂಪರಾಗಿರ್ತೈತೆ ರೀ. ಅದಕ್ಕೂ ಮುಂಚೆ ರೀ ಪ್ಲೀಸ್ ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೋರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ಹೇಳ್ರಿ. ಇವಾಗ ನೋಡಿರಿ, ನಾನಿಲ್ಲಿ ಸ್ವಲ್ಪ ಬೆಲ್ಲ ಮತ್ತು ಹುಣಸೆ ಹಣ್ಣು ತೊಗೊಂಡಿನಿ ನೋಡಿರಿ. ಆಮೇಲೆ ನಾನು ಸ್ಟೋವ್ ಮೇಲೆ ಒಂದು ಗ್ಲಾಸ್ ಆಗುವಷ್ಟು ನೀರು ಬಿಸಿ ಮಾಡೋದಕ್ಕೆ ಅಂದ್ರೆ ಕುದಿಸೋದಕ್ಕೆ ಇಟ್ಕೊಂಡಿನಿ ನೋಡಿರಿ. ಇವಾಗ ನೋಡಿರಿ, ಇದಕ್ಕೆ ನಾನು ಏನು ತೊಗೊಂಡಿನಿ ಅಂದ್ರೆ ರೀ, ಖಜೂರಿ ತೊಗೊಂಡೀನಿ ರೀ 1 ಕಪ್ ಆಗುವಷ್ಟು. ಮತ್ತು ಇದ್ರ ಜೊತೆ ರೀ ಹುಣಸೆ ಹಣ್ಣು ಮತ್ತು ಬೆಲ್ಲ ತೊಗೊಂಡಿನಲ್ರಿ ಅದು, ಮತ್ತಿಷ್ಟು 1 ಕಪ್ ಆಗುವಷ್ಟು ಖಜೂರಿ. ಇದಕ್ಕೆ ಸಪ್ರೇಟ ಒಂದು ಪಾತ್ರೆ ಒಳಗೆ ಒಂದು ಗ್ಲಾಸ್ ಆಗುವಷ್ಟು ನೀರು ತೊಗೊಂಡೇನಿ ರೀ. ಅದಕ್ಕೆ ನಾನು ಖಜೂರಿ ಹಾಕ್ಕೊಳತ್ತೀನಿ ರೀ. ಅದನ್ನು ಕುದಿಯೋದಿಕ್ಕೆ ಇಟ್ಕೋಬೇಕು ನೋಡಿರಿ. ಇದನ್ನ ಸಪ್ರೇಟ್ ಬೇರೆ ಕುದ್ಸೋಕೆ ಇಟ್ಟೀನಿ ರೀ ನೀರು. ಅದಕ್ಕೆ ಹುಣಸೆ ಹಣ್ಣು ಮತ್ತು ಬೆಲ್ಲ ಹಾಕಿ ಇದನ್ನು ಕುದಿಯೋದಕ್ಕೆ ಒಂದು ಕಡೆ ಇಟ್ಟೀನಿ ರೀ. ಈ ರೀತಿ ಚೆನ್ನಾಗಿ ಕುದಿಬೇಕ್ರಿ. ಹುಣಸೆಹಣ್ಣು ಬೆಲ್ಲ ಒಂದು ಕಡೆ ಸಪ್ರೇಟಾಗಿ ಕುದಿಬೇಕ್ರಿ. ಈ ರೀತಿಯಾಗಿ ಚೆನ್ನಾಗಿ ಈ ರೀತಿಯಾಗಿ ಕುದಿಬೇಕು ನೋಡಿರಿ. ಇನ್ನೂ ಚೆನ್ನಾಗಿ ಕುದಿಬೇಕಿದೆ. ಮತ್ತು ಇನ್ನೊಂದು ಕಡೆ ಏನೈತಲ್ರಿ, ನಾನು ಖಜೂರಿ ಹಾಕಿ ಇಟ್ಕೊಂಡಿನಲ್ರಿ, ಅದನ್ನೊಂದು ಕಡೆ ನಾನು ಸಪ್ರೇಟಾಗಿ ಕುದಿಯೋದಕ್ಕೆ ಇಟ್ಕೊಂಡಿನಿ ರೀ. ಇದು ಬೇರೆ ಅದು ಬೇರೆನ ಸಪ್ರೇಟಾಗಿ ಕುದಿಬೇಕ್ರಿ ಇವ. ಇದೇ ರೀತಿ ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ನಿಮಗೂ ಕೂಡ ತುಂಬಾ ಇಷ್ಟ ಆಗೈತ್ರಿ. ಮತ್ತು ಕಡಿಮೆ ಟೈಮ್ ಒಳಗನ ಮನೆಯೊಳಗನ ಮಾಡ್ಕೋಬೋದು ನೋಡ್ರಿ ನಾವು. ಈ ರೀತಿಯಾಗಿ ನೋಡಿರಿ, ಇದು ಹುಣಸೆಹಣ್ಣು ಬೆಲ್ಲ ಈ ಕಡೆ ಕುದಿಯತೈತ್ರಿ. ಮತ್ತು ನೆಕ್ಸ್ಟ್ ಈ ಕಡೆನೂ ಖಜೂರಿನೂ ಕುದಿಯೋದಕ್ಕೆ ಇಟ್ಕೊಂಡೇನಿ ರೀ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲ ಚೆನ್ನಾಗಿ ಅದು ರಸ ಬಿಡ್ಬೇಕ್ರಿ ಹುಣಸೆ ಹಣ್ಣಿಂದ ಒಂದು ಸ್ವಲ್ಪ ಹುಳಿ. ಈ ಕಡೆ ಏನೈತಿ ಖಜೂರಿ ಕೂಡ ನೋಡಿರಿ, ಅದು ಕುದಿಯಾಕತ್ತೈತ್ರಿ ನೋಡಿರಿ. ಈ ರೀತಿಯಾಗಿ ಚೆನ್ನಾಗಿ ಕುದಿಬೇಕ್ರಿ. ಅದನ್ನೊಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ ರೀ.
ನಿಮಗೆ ಒಂದು ಸ್ವಲ್ಪನ ಮಾಡ್ಕೊಂಡು ನೋಡಿರಿ, ನಿಮ್ಗೆ ಇಷ್ಟ ಆಗ್ತೈತೆ ಅನ್ಕೊಂಡೇನಿ ರೀ. ತುಂಬಾ ಟೇಸ್ಟಿಯಾಗಿರ್ತೈತೆ ರೀ. ಮನೆಯೊಳಗೆ ನಾವು ಪಾನಿಪುರಿದೇನೈತಿ ಖಟ್ಟಾ ಮಿಠ ಎರಡು ಕೂಡ ಒಂದ್ರೊಳಗನ ಮಾಡ್ಕೊಳತ್ತೀನಿ ರೀ ನಾನು, ಸಪ್ರೇಟ್ ಅಲ್ಲ ರೀ. ಸ್ವೀಟ ಮತ್ತು ಖಾರ ಎರಡು ಕೂಡ ಒಂದಕ್ಕೆ ಬರ್ಬೇಕಂತ ಹೇಳಿ ಮಾಡತ್ತೀನಿ ರೀ. ನೋಡಿರಿ, ಹುಣಸೆಹಣ್ಣಿಂದ ಈ ರೀತಿಯಾಗಿ ಚೆನ್ನಾಗಿ ಕುದಿಯತೈತೆ ರೀ. ತುಂಬಾ ಟೇಸ್ಟಿಯಾಗಿರ್ತೈತೆ ರೀ. ಈ ರೀತಿ ಕುದ್ದದೆಲ್ಲನೂ ಕೂಡ ರಸ ಬಿಡೋದ್ರಿಂದ ತುಂಬ ಟೇಸ್ಟಿಯಾಗಿ ಬರ್ತೈತೆ ರೀ. ನೋಡಿರಿ ಎಷ್ಟು ಚೆನ್ನಾಗಿ ಕುದ್ದ ಇವಾಗ ಅದು ರೆಡಿ ಆಗೈತೆ ರೀ. ಅದನ್ನು ನಾನು ಚೆನ್ನಾಗಿ ಎಲ್ಲ ಒಂದು ಸೋಸು ಚೆನ್ನಾಗಿಲ್ಲಿ ಚೆನ್ನಾಗಿ ಸಪ್ರೇಟಾಗಿ ಸೋಸ್ಕೊಳತ್ತೀನಿ ನೋಡಿರಿ ಈ ರೀತಿಯಾಗಿ. ನೋಡಿರಿ, ನಿಮಗೆ ಎಷ್ಟು ಬೇಕು ಖಟ್ಟ ಮಿಟ್ಟ ನೋಡ್ಕೊಂಡು ಒಂದು ಗ್ಲಾಸು ಇಲ್ಲ ಜಾಸ್ತಿ ಬೇಕಂದ್ರೂ ನೀರು ನೀವು ಅಷ್ಟು ಇಟ್ಕೋಬೋದು ರೀ. ಇವಾಗ ನೋಡಿರಿ, ಚೆನ್ನಾಗಿ ಅದನ್ನು ನಾನು ಸೋದಿಸ್ಕೊಂಡೇನಿ ರೀ. ಇವಾಗ ನಾ ಖಜೂರಿ ಏನು ಕುದಿಸಿದ್ನಲ್ಲ ರೀ, ಅದನ್ನು ನೀರು ಮಾತ್ರ ಈ ಹುಣಸೆಹಣ್ಣು ಮತ್ತು ಬೆಲ್ಲ ಹಾಕಿ ಕುದಿಸ್ಕೊಂಡಿದ್ರೊಳಗೆ ಸಪ್ರೇಟಾಗಿ ನೀರು ಅಷ್ಟು ಹಾಕಿ ಮತ್ತು ಖಜೂರಿ ಕುದ್ದಿರೋದನ್ನು ಬೇರೆ ತೆಗೆದಿಟ್ಕೊಳತ್ತೀನಿ ರೀ. ಇವಾಗ ಎರಡು ಮಿಕ್ಸ್ ಮಾಡತ್ತೀನಿ ನೋಡಿರಿ. ಖಜೂರಿ ಮತ್ತು ಹುಣಸೆಹಣ್ಣು ಎಲ್ಲ ಮಿಕ್ಸ್ ಆಗಿರೋದು ಇದು ಸಪ್ರೇಟು, ಕುದಿಸಿರೋ ನೀರು. ಆಮೇಲೆ ಇವಾಗ ಏನೈತ್ರಿ, ಖಜೂರಿ ಸಪ್ರೇಟಾಗಿ ಕುದಿಸ್ಕೊಂಡಿರೋದು ಬೇರೆ ಐತ್ರಿ. ಇದನ್ನು ಚೆನ್ನಾಗಿ ನಾವು ಒಂದು ಸ್ವಲ್ಪ ಆರಿದ ನಂತರ ಮಿಕ್ಸಿ ಜಾರಿಗೆ ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಪೂರ್ತಿ ಸಾಫ್ಟಾಗಿ, ತರಿ ತರಿ ಇರಬಾರ್ದು ರೀ, ಫುಲ್ ಸಾಫ್ಟಾಗಿ ಪೇಸ್ಟ್ ಆಗೋವರೆಗೆ ಒಂದು ಸ್ವಲ್ಪ ರುಬ್ಕೋಬೇಕ್ರಿ ಇದನ್ನು. ಇವಾಗ ನೋಡಿರಿ, ಸ್ವಲ್ಪ ಇನ್ನೂ ತರಿ ತರಿ ಆಗೈತ್ರಿ ಇದು ಖಜೂರಿ. ಇದಕ್ಕೆ ನಾವೇನೈತ್ರಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕ್ರಿ ಸಪ್ರೇಟ. ನೋಡಿರಿ, ಚೆನ್ನಾಗಿ ಪೇಸ್ಟ್ ಆಗೋವರೆಗೂ ರುಬ್ಕೋರಿ ಈ ರೀತಿಯಾಗಿ. ನೋಡಿರಿ ಎಷ್ಟು ಚೆನ್ನಾಗಿ ಪೇಸ್ಟ್ ಆಗೈತೆ ಅಂತ ನೀವು ನೋಡ್ಬೋದು ರೀ. ತುಂಬಾ ಪೂರ್ತಿ ಪೇಸ್ಟ್ ಅಂದ್ರೆ ಭಾಳ ಚೆನ್ನಾಗಿ ಸಾಫ್ಟಾಗಿ ಪೇಸ್ಟ್ ಆಗೈತೆ ನೋಡಿರಿ. ಈ ರೀತಿಯಾಗಿ ಫುಲ್ ಸಾಫ್ಟಾಗಿರ್ಬೇಕು ರೀ ನಾವು ರುಬ್ಬಿದ ನಂತರ. ಎಲ್ಲೂ ಕೂಡ ಒಂದು ಸ್ವಲ್ಪವೂ ತರಿ ತರಿಯಾಗಿ ಮತ್ತು ಖಜೂರಿ ಅಂದರೂ ಉಳಿಬಾರ್ದು ರೀ. ಉಳಿದ್ರೆ ಇನ್ನೊಂದು ಸಾರಿ ಚೆನ್ನಾಗಿ ಪೇಸ್ಟ್ ಆಗೋವರೆಗೂ ರುಬ್ಬಬೇಕ್ರಿ ಅದನ್ನು. ನೋಡಿರಿ, ನಿಮ್ಗೆ ತೋರ್ಸತ್ತೀನಲ್ಲ ನೋಡಿರಿ, ತುಂಬ ಸಾಫ್ಟಾಗಿನ ರೆಡಿಯಾಗಿರೋ ಪೇಸ್ಟ್ ಏನೈತ್ರಿ ಒಂದು ಕಪ್ಪಿಗೆ ಹಾಕ್ಕೊಂಡೀನಿ ರೀ. ಅದ ಮಿಕ್ಸಿ ಜಾರ್ ಒಳಗೆ ಅಂದ್ರೆ ಖಜೂರಿ ರುಬ್ಬಿರೋ ಮಿಕ್ಸಿ ಜಾರ್ ಒಳಗನ ನಾನು 2 ಮೆಣಸಿಕಾಯಿ ಏನೈತ್ರಿ, ಹಸಿ ಮೆಣಸಿಕಾಯಿ ಮೀಡಿಯಮ್ ಖಾರ ಇರೋದನ್ನು ಅದ್ರೊಳಗೆ ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ರುಬ್ಕೋಬೇಕ್ರಿ ಇದನ್ನು. ಇನ್ನು ಮುಂಚೆನೇ ರೆಡಿ ಮಾಡ್ಕೊಂಡಿದ್ರು ನಡಿತೈತ್ರಿ. ನಾನು ಇವಾಗನ ಮಿಕ್ಸಿಗೆ ಹಾಕ್ಕೊಳತ್ತೀನಿ ರೀ ಮೆಣಸಿಕಾಯಿ. ಅದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಪೌಡ್ರ್ ಆಗೋವರೆಗೂ, ಅಂದ್ರೆ ಖಾರ ಬೇಕಂತ ಹೇಳ್ತೀನಿ ಅಂದರೆ ಸ್ವಲ್ಪ ರುಬ್ಬತ್ತೀನಿ ರೀ. ಅಂದರೆ ನಾನು ಈಗ ಮುಂಚೆ ಖಜೂರಿ ರುಬ್ಬಿದ್ರಿಂದ ಅದಕ್ಕಾಗಿ ಖಾರ ಮತ್ತು ಖಜೂರಿ ಎರಡು ಕೂಡಿನ ಆ ರೀತಿ ಕಾಣತೈತ್ರಿ. ಅದಕ್ಕೆ ಸ್ವಲ್ಪ ನೀರು ಹಾಕೋಣ ರೀ. ನಮಗೆ ಎಷ್ಟು ಬೇಕು ನೋಡಿರಿ. ಸ್ವಲ್ಪ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ನೀರು ಹಾಕೀನಿ ರೀ.
ಹಸಿಮೆಣ್ಸಿಕಾಯಿ ಅದ್ರೊಳಗೆ ರುಬ್ಬಿದ್ರಿಂದ ಮತ್ತು ಮುಂಚೆಗಿರುವ ಖಜೂರಿ ಪೇಸ್ಟು ಅದು ಹಸಿಮೆಣ್ಸಿಕಾಯಿ ಖಾರ ಬಿಟ್ಟಿರ್ತೈತೆ ರೀ, ಅದನ್ನ ಚೆನ್ನಾಗಿ ಸೋಸ್ಕೊಳತ್ತೀನಿ ರೀ. ನಮ್ಮ ಮುಂಚೆ ನೀರು ತೆಗೆದಿಟ್ಕೊಂಡಿನಲ್ರಿ ಕುದಿಸಿರೋ ನೀರು, ಅದ್ರೊಳಗನ ಇದನ್ನು ಕೂಡ ಮಿಕ್ಸ್ ಮಾಡತ್ತೀನಿ ನೋಡಿರಿ. ಕಟ್ಟ ಮಿಟ್ಟ ಸಪ್ರೇಟ್ ಸ್ವೀಟು ಮತ್ತು ಖಾರ ಬೇರೆ ಮಾಡೋದು ಬೇಡ ಅಂಥೇಳಿ ಎರಡು ಮಿಕ್ಸ್ ಆಗಿ ಮಾಡತ್ತೀನಿ ರೀ ಈ ರೀತಿ ನಾನು ರೀ. ತುಂಬಾ ಚೆನ್ನಾಗಿ ಅಷ್ಟೇ ತುಂಬ ಚೆನ್ನಾಗಿ ಟೇಸ್ಟ್ ಕೊಡ್ತೈತೆ ರೀ. ತುಂಬ ಇಷ್ಟಪಡ್ತೀರಿ ನೀವು ಕೂಡ. ಇವಾಗ ನೋಡಿರಿ ಮುಂಚೆ ಮಾಡಿಟ್ಟಿರೋ ಪೇಸ್ಟ್ ಕೂಡ ಇದ್ರೊಳಗೆ ನಾನು ಮಿಕ್ಸ್ ಮಾಡತ್ತೀನಿ ನೋಡಿರಿ. ಒಂದು 2-3 ಸ್ಪೂನ್ ಆಗುವಷ್ಟು ಇದ್ರೊಳಗೆ ಹಾಕಿಬಿಟ್ಟು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಮಿಕ್ಸ್ ಮಾಡಿರೋದನ್ನು 3 ಸ್ಪೂನ್ ಹಾಕಿದ್ದೀನಿ ನೋಡಿರಿ ನಾನು ಪೇಸ್ಟು. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೀನಿ ರೀ. ಇವಾಗ ನಾನು ಕಟ್ಟ ಮಿಟ್ಟ ರೆಡಿ ಮಾಡಿರೋದು ಹುಣಸೆ ಹಣ್ಣು ಮತ್ತು ಬೆಲ್ಲ, ಖಜೂರಿ ಕುದಿಸಿರೋ ನೀರು ಮತ್ತು ಪೇಸ್ಟ್ ಮಾಡಿರೋದು ಎಲ್ಲ ಕೂಡಿ ಇದ್ರೊಳಗೆ ಚೆನ್ನಾಗಿ ಮಿಕ್ಸ್ ಮಾಡೀನಿ ರೀ. ಮಿಕ್ಸಿ ಜಾರೊಳಗೆಲ್ಲ ಮಿಕ್ಸ್ ಮಾಡಿರೋ ನೀರು ಕೂಡ ಅದನ್ನು ಇದೇ ರೀತಿಯಾಗಿ ಸೋದಿಸ್ಕೊಂಡ್ರಿ ಅದ್ರೊಳಗನ ಮಿಕ್ಸ್ ಮಾಡತ್ತೀನಿ ನೋಡಿರಿ. ಅದನ್ನು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಅದು ನೋಡಿರಿ ಇವಾಗ ಅಷ್ಟು ಎಲ್ಲ ಇದ್ರೊಳಗೆ ಮಿಕ್ಸ್ ಮಾಡಿದ್ದು ಅಷ್ಟು ರೆಡಿ ಆಯ್ತು ರೀ. ಹುಣಸೆಹಣ್ಣು, ಬೆಲ್ಲ ಮತ್ತು ಖಜೂರಿ ಪೇಸ್ಟು, ಅದಕ್ಕೆ ಹಾಕ್ಯಂದಿರೋ ಚಿಲ್ಲಿ ಸ್ವಲ್ಪ ಇದು ಕೋಲ್ಡ್ ಆಗೋವರೆಗೂ ನಾನು ಫ್ರಿಜ್ ಒಳಗೆ ಇಟ್ಟಾತೀನಿ ರೀ. ಒಂದು ಸ್ವಲ್ಪ ಕೋಲ್ಡ್ ಆಗ್ಬೇಕು ರೀ, ಮೀಡಿಯಮ್ ಕೋಲ್ಡು, ಜಾಸ್ತಿ ಬೇಡ ರೀ. ಅಲ್ಲಿವರೆಗೂ ನಾವೇನೈತ್ರಿ ಪಾನಿಪುರಿನ ರೆಡಿ ಮಾಡ್ಕೊಳ್ಳೋಣ ರೀ. ಪುರಿಯನ್ನು ಕರ್ಕೋಬೇಕಲ್ರಿ. ಸ್ವಲ್ಪ ಎಣ್ಣೆ ಕಾಯೋದಕ್ಕೆ ಇಟ್ಕೊಳತ್ತೀನಿ ರೀ. ನೋಡಿರಿ ಎಣ್ಣೆ ಒಂದು ಸ್ವಲ್ಪ ಕಾಯಬೇಕಲ್ರಿ ಮೀಡಿಯಮ್ ಹಂಗೆ. ಇದು ನೋಡಿರಿ ನಾವು ಪಾನಿಪುರಿದ ಪ್ಯಾಕೆಟ್ ತಂತಿದ್ದೀವಿ ರೀ ಪುರಿದ. ಇದಕ್ಕೆ ಎಷ್ಟಂದ್ರೆ ರೀ ಮಾರ್ಕೆಟ್ ಒಳಗೆ 30 ರುಪಿ ಐತೆ ನೋಡಿರಿ. ತುಂಬಾ ಇರ್ತಾವೆ ರೀ ಇದ್ರೊಳಗೆ ಪೀಸಸ್, ತುಂಬ ಚೆನ್ನಾಗತ್ತವ ರೀ. ಅಷ್ಟು ಚೆನ್ನಾಗಿನ ನಾವು ಕರಿಯೋದ್ರೊಳಗನ ಹೊರಗಡೆ ಇರುವಂಗನ ಪಾನಿಪುರಿ ಮನೆಯೊಳಗನ ತುಂಬ ಟೇಸ್ಟಿಯಾಗಿ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಇವಾಗನ ಎಣ್ಣೆ ರೆಡಿ ಆಗೈತೆ ರೀ. ಜಾಸ್ತಿ ಕಾಯಿಸ್ಕೋಬೇಡ್ರಿ ನೋಡಿರಿ, ಒಂದು ಹಾಕ್ಬಿಟ್ಟು ನೋಡ್ತೀನಿ ರೀ. ಎಣ್ಣೆ ಮೀಡಿಯಮ್ ಹಂಗೆ ಕಾದೈತ್ರಿ. ಜಾಸ್ತಿ ಕಾಯಿಸ್ಕೊಂಡ್ರೆ ರೀ ಪೂರಿ ಎಲ್ಲ ಕಪ್ಪಾಗಿ ಹೋಗ್ತಾವೆ ರೀ. ಇವಾಗ ಏನೈತಲ್ರಿ ನಾವು ಮೀಡಿಯಮ್ ಹಂಗೆ ಕರಿಯುವಂಗೆ ಕಾದೈತೆ ನೋಡಿರಿ. ಎಷ್ಟು ಚೆನ್ನಾಗಿ ನೋಡಿರಿ ಪೂರಿ ರೆಡಿ ಆಗತ್ತವು. ತುಂಬಾ ಚೆನ್ನಾಗಿರೋ ಪಾನಿಪುರಿ ಮನೆಯೊಳಗನ ರೆಡಿ ಆಕೈತ್ರಿ. ಮಕ್ಕಳು ಕೂಡ ಯಾವಾಗ ಕೇಳಿದ ಕೂಡಲೇ ನಾವು ಮಾಡಿ ಕೊಡ್ಬೋದು ರೀ. ಈ ರೀತಿಯಾಗಿ ತುಂಬ ಇಷ್ಟಪಟ್ಟು ತಿಂತಾರೆ ರೀ ಮಕ್ಕಳು. ನೋಡಿರಿ ಎಷ್ಟು ಚೆನ್ನಾಗಿ ಪೂರಿ ಕೂಡ ರೆಡಿ ಆಯಿತು. ಇವಾಗ ನೋಡಿರಿ ಅದೇ ರೀತಿ ನಾವು ಪೂರಿ ಅಂತೂ ಎಣ್ಣೆ ಒಳಗೆ ಹಾಕಿ ಕರಿಯೋದಕ್ಕಂತ ಎಲ್ಲನೂ ಒಂದು ನಾಲ್ಕೈದೆಲ್ಲ ಜಾಸ್ತಿನೇ ಹಾಕ್ಕೊಂಡು ಒಮ್ಮೆ ಕರ್ಕೊಳತ್ತೀನಿ ರೀ. ನೋಡಿರಿ ಎಷ್ಟು ಚೆನ್ನಾಗಿನೇ ಎಲ್ಲ ಪೂರಿನೂ ಚೆನ್ನಾಗಿನೇ ಇದು ರೆಡಿ ಆಗತ್ತವ್ರಿ.
ತುಂಬ ಸೂಪರಾಗಿರೋ ಪಾನಿಪುರಿ ನಾವು ಮನೆಯೊಳಗನ ಮಾಡ್ಬೋದು ರೀ. ಇವಾಗೆಲ್ಲ ವೆಕೇಶನು, ಮಕ್ಕಳೆಲ್ಲ ಮನೆಯೊಳಗೆ ಇರ್ತಾರೆ ರೀ. ಮಕ್ಕಳಿಗೆ ತಿನ್ನೋಕ್ಕೆ ಅದು ಬೇಕು ಇದು ಬೇಕಂತ ತುಂಬ ಕಿರಿಕಿರಿ ಮಾಡ್ತಾರೆ ರೀ. ಅದಕ್ಕೆ ನಾವು ಸ್ವಲ್ಪ ಮನೆಯೊಳಗೆ ಏನಾದ್ರೂ ವೆರೈಟಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರಂತ ಹೇಳ್ರಿ. ಏನಾದ್ರೂ ಒಂದು ಸ್ವಲ್ಪ ವೆರೈಟಿಯಾಗಿ ಪಾನಿಪುರಿ ಹೊರಗಡೆ ಇರೋದೊಂದು ಸ್ವಲ್ಪ ಖಾರ ಇರುತ್ತೆ ರೀ, ಮಕ್ಕಳೆಲ್ಲ ತಿನ್ನೋಂಗಿಲ್ಲ. ನಾವು ಮನೆಯೊಳಗೆ ಮಾಡಿದ್ರೆ ಏನೈತೆ ರೀ, ರಸಮೆಲ್ಲ ಒಂದು ಸ್ವಲ್ಪ ಮೀಡಿಯಮ್ ಹಂಗೆ ಖಾರ ಹಾಕೋಬೋದು ರೀ. ಅದಕ್ಕಾಗಿ ಈ ರೀತಿ ಮಾಡಿ ನೋಡಿರಿ ನೀವು, ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು, ಮನೆಯವರು ಎಲ್ಲರೂ ಇಷ್ಟಪಡ್ತಾರೆ ರೀ. ನೋಡಿರಿ, ಪೂರಿ ಏನೈತಿ ಈ ರೀತಿಯಾಗಿ ಚೆನ್ನಾಗೆಲ್ಲನೂ ಕರ್ದಿಟ್ಕೊಂಡಿನಿ ರೀ ನಾನು. ತುಂಬಾ ಟೇಸ್ಟಿಯಾಗಿರೋ ಪೂರಿ ಪಾನಿ ಅಂತೂ ರೆಡಿ ಆಗೈತೆ ರೀ. ಸ್ವಲ್ಪ ಕೋಲ್ಡ್ ಆಗ್ಲಂತ ಫ್ರಿಜ್ ಒಳಗೆ ಇಟ್ಟೀನಿ ರೀ. ನೋಡಿರಿ, ತುಂಬಾ ಇಷ್ಟಪಡ್ತಾರೆ ರೀ ಮಕ್ಕಳು. ನಿಮಗೆ ಎಷ್ಟು ಬೇಕು ನೋಡಿರಿ ಪೂರಿನ ಅಷ್ಟನ್ನು ನೀವು ಕರ್ದಿಟ್ಕೊಂಡ್ಬೇಡ್ರಿ. ನಾನು ಏನೈತಿ ಮಕ್ಕಳಿಗೆ ನಮ್ಮ ಮನೆಯವ್ರಿಗೆಲ್ಲರಿಗೂ ಸೇರಿಸಿ ಪೂರಿನ ರೆಡಿ ಮಾಡಿ ಇಟ್ಕೊಂಡೀನಿ ರೀ ಒಂದು ಸರಿ ಎಲ್ಲನೂ. ನೋಡಿರಿ ಎಷ್ಟು ಚೆನ್ನಾಗಿರೋ ಪೂರಿ, ತುಂಬಾ ಟೇಸ್ಟಿ ಪಾನಿ, ಸೂಪರಾಗಿ ಕಾಂಬಿನೇಷನ್ ರೀ, ಭಾರಿ ಟೇಸ್ಟಿ ಕೊಡ್ತೈತ್ರಿ. ನೋಡಿರಿ, ಪೂರಿ ಎಲ್ಲ ಕರೆದು ರೆಡಿ ಮಾಡಿ ಇಟ್ಕೊಂಡೀನಿ ರೀ ನಾನು ಇವಾಗ. ನೋಡಿರಿ ಎಷ್ಟು ಚೆನ್ನಾಗಿ ಪೂರಿ ರೆಡಿ ಆಗ್ಯಾವ್ರಿ. ನೋಡಿರಿ, ಈ ರೀತಿ ಹೋಲ್ ಮಾಡಿದ್ರೆ ತುಂಬಾ ಚೆನ್ನಾಗಿರ್ತಾವ್ರಿ. ಒಂದು ಪ್ಯಾಕೆಟ್ ತಂದರೆ ರೀ ನಾವು ಒಂದು 4 ಸಲ ಮಾಡ್ಕೊಂಡು ತಿನ್ಬೋದು ರೀ. ಪಾನಿ ಅಂತೂ ಟೇಸ್ಟಿಯಾಗಿರ್ತೈತೆ ರೀ. ನಾವು ಮನೆಯೊಳಗೆ ಇರುವ ಐಟಮ್ದಿಂದ ತುಂಬಾ ಟೇಸ್ಟಿ ಪಾನಿ ಮಾಡ್ಬೋದು ರೀ. ಪೂರಿನೂ ನಾವು ಮನೆಯೊಳಗೆ ಮಾಡ್ಕೋಬೋದು ರೀ. ಆದರೆ ನಾವು ಈಗ ಹೊರಗಡೆಯಿಂದ ತಂದಿದ್ದೀವಿ ಅಂತ ಹೇಳಿ ಅವ ಪೂರಿನ ನಾನು ಕರ್ದು ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಇವಾಗ ನೋಡಿರಿ, ನಾನು ಪಾನಿ ಎಲ್ಲ ತೊಗೊಂಡು ಪುರಿಯೊಳಗೆಲ್ಲ ಹಾಕ್ಬೇಕಂತ ಅದಕ್ಕೆ ಏನೇನು ಹಾಕು ತೋರಿಸ್ತೀನಿ ರೀ. ಪೂರಿಗೆ ಹೋಲ್ ಮಾಡಿ ಇಟ್ಕೊಂಡೀನಿ ರೀ. ಮತ್ತು ಅದಕ್ಕೆ ನಾನು ಈರುಳ್ಳಿ ಮತ್ತು ಜೀರೋ ಸೈಜ್ ಸೇವ ಮತ್ತು ಅದಕ್ಕೆ ಬೂಂದಿ ಅಂತ ಸಿಗುತ್ತೆ ರೀ, ಅದನ್ನು ಹಾಕಿದ್ದೀನಿ ರೀ. ತುಂಬಾ ಟೇಸ್ಟಿಯಾಗಿರ್ತೈತೆ ರೀ. ಇವಾಗ ನೋಡಿರಿ, ನಾನು ಕೋಲ್ಡ್ ಮಾಡೋಕೆ ಇಟ್ಟಿರುವಂಥ ಪಾನಿನೇ ಇದ್ರೊಳಗೆ ಎಲ್ಲದಕ್ಕೂ ಹಾಕೊಳತ್ತೀನಿ ರೀ ಪೂರಿಗೆ. ತುಂಬ ಟೇಸ್ಟಿಯಾಗಿರೋ ಪಾನಿಪುರಿ ನಾವು ಮನೆ ಒಳಗನ ರೆಡಿ ಮಾಡ್ಕೋಬೋದು ನೋಡಿರಿ. ತುಂಬ ಟೇಸ್ಟಿಯಾಗಿರ್ತೈತೆ ರೀ, ಖಾರ ಮೀಡಿಯಮ್ ಆಗಿ ಇರ್ತೈತಿ. ಸೂಪರಾಗಿರೋ ಪಾನಿಪುರಿ ರೆಡಿ ಆಯ್ತು ನೋಡಿರಿ. ನೋಡಿರಿ, ಸೂಪರಾಗಿರೋ ಪಾನಿಪುರಿ ನಾವು 10 ನಿಮಿಷದೊಳಗೆ ಮನೆಯೊಳಗನ ರೆಡಿ ಮಾಡ್ಕೊಂಡೀವಿ ರೀ. ಮಕ್ಕಳು ಮನೆಯವರೆಲ್ಲ ಕೂಡ ತುಂಬ ಇಷ್ಟಪಟ್ಟು ತಿನ್ನೋ ಪಾನಿಪುರಿ ರೀ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ ರೀ. ಪ್ಲೀಸ್ ಇಷ್ಟ ಆದ್ರೆ ರೀ ಸಬ್ಸ್ಕ್ರೈಬ್ ಮಾಡಿರಿ, ಮರಿಲಾರ್ದ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ ಹೇಳ್ರಿ, ಶೇರ್ ಮಾಡಿರಿ. Thank you ರೀ. ಹಿಂಗೆ ನಮ್ಗೆ ಚೆನ್ನಾಗಿ ಸಪೋರ್ಟ್ ಮಾಡಿರಿ.